ಜ ಮ ಬ ನ ಜ ಜವ ಜವ ಜನ ಜನ ವ ಮ ಮ ನಗರ ಗ ಮ ಮ ನ ನಗರ ಜಮನ ರ ನಗಮರ.
ಹ್ಮ್ ಗಮನ. ಈಗ ನೋಡ್ರಿ, ಇಲ್ಲಿ ಅಕ್ಷರಗಳವ ಇಲ್ಲಿ ಕೆಳಗ ಅಕ್ಷರಗಳವ.
ಹ್ಞೂ ಹ್ಞೂ ರೀ.
ಹಾ, ನೀವು ಪದಗಳ ರಚನೆ ಮಾಡ್ತೀರಿ.
ಹ್ಞೂ ಹ್ಞೂ
ಇದು ಮ್ಯಾಗ್ನೆಟಿಕ್ ಬೋರ್ಡ್ ಅದ. ನೀವೇನ್ ಮಾಡ್ಬೇಕು, ಇಲ್ಲಿ ಪದಗಳನ್ನ ತಗೊಂಡ ಹೇಳಿದ ಶಬ್ದದ ಪದಗಳನ್ನ ಅಲ್ಲಿ ಹಚ್ಬೇಕು.
ಆಯ್ತು.
ಹಾ, ಈಗ ಒಂದನೇ ಪದ ಏನದ ನೋಡ್ರಿ, ಜ ವ.
ಜವ ವ
ಜವ ಹಚ್ಚಿರಿ ಒಬ್ರು.
ಚಿಕ್ಕ ಜ
ಏನ್ ಮಾಡಿದ್ಲಕ್ಕಿ ಪದ ಯಾವ್ದು ಮಾಡಿದ್ಲು?
ಜವ
ಜವ. ಹೇಳಕ್ಕಿ
ಜವ
ಪದ ಯಾವ್ದಾಯ್ತು?
ಜವ
ಗುಡ್. ಎರಡನೇ ಪದ ಪದ್ಮ ನೀ ಮಾಡ್ತಿ? ಮಾನ ಮಾಡ್. ಮಾನ ನೀ ಸುಮ್ ಕೂಡ ಮನೆ ಹೇಳ್ಬೇಡ, ಆಕಿ ಏನೇ ಮಾಡ್ತಾವ. ಮಾ ಹುಡುಕು, ನಾ ಹುಡುಕು. ಮ ನ. ಹಾ, ಹಚ್ಚದ್ರ ಕೆಳಗೆ ಹಚ್ಚು. ಜವ ತೆಳಗ ಮನ ಹಚ್ಚು. ಗುಡ್. ಹಾ, ಏನಾಯ್ತದ ಪದ?
ಮನ ಮನ ಮನ.
ಮನ. ನೀ ಒಂದ್ ಶಬ್ದ ಮಾಡ್ತಿ? ಹಾ, ಯಾವ್ದ್ ಮಾಡ್ತಿ? ಪ ಟ ಮಾಡ್ತಿ? ಪ ಟ ಹುಡುಕು ನೋಡಮ್ಮ ಇದ್ರಾಗ ಪ ಎಲ್ಲ ನೋಡು. ಪ ಟ ಮಾಡು. ಪ ತಗೋ ಫಸ್ಟ್. ಯಾರ ಬಲ್ಲರಿ?
ಮಿಸ್ರಿ.
ಟ ಪ ಟ. ಗುಡ್. ಚಪ್ಪಾಳೆ ಹಾಕ್ರಿ.
ಪಾಠ
ಟ ಸಿದಾಡಮ್ಮ, ಚಂದಿಡು ಸಿದಾಡು. ಹಾ, ಗುಡ್. ಏನಾಯ್ತದು ಪದ?
ಪಾಠ
ಪಟ. ಡ ಡ ಇಲ್ಲ ನೋಡು. ಹಾ, ಗುಡ್.
ಹ್ಮ್ ಊಟ ಊಟ.
ಏನಾಯ್ತದು? ಉಡಾ. Very good. ವ ಇಲ್ಲ. ಹಾ, ಲ ವ. ಗುಡ್. ಈಗ ಇನ್ನೊಂದು ಹೊಸ ಪದ ಐತಿಲ್ಲ?
ಹ್ಮ್
ಹಾ, ಏನಾಯ್ತದು?
ಲವ
ಹಾ, ಲ ಬ ಹಚ್ಚಲಿ. ಲ ವ ಕೆಳಗೆ ಹಚ್ಚ. ಹಾ, ಗುಡ್. ಬ ತೆಳಗ್ ತಗೋ, ಇನ್ನೊಂದ್ ಸ್ವಲ್ಪ ತೆಳಗ್ ತಗೋ. ಹಾ, ಬ ರ ರ ಇಲ್ಲ ನೋಡ್ರಿ. ಗುಡ್. ಈಗ ಯಾವ ಪದ ಆಯ್ತು?
ಬರ ಬರ.
ಬರ. ಗುಡ್. ಚ the ರ the ಇಲ್ಲ ನೋಡ್ರಿ.
ಇಲ್ಲ.
ಹಾ, ಹಚ್ಚು. ಚ the ರ ರ. ಈಗ ಈಗ ಒಂದ್ ಪದ ಮಾಡಿರಿಲ್ಲ ರ, ಅಲ್ಲಿದೆ ತಗೊಂಡ್ ಹಚ್ಬೇಕೀಗ ರ. ಚ the ರ. ಹಾ, ಗುಡ್ ಗುಡ್. ಅದೇನಾಯ್ತು ನೋಡ್ರಿ, ಏನಾಯ್ತದು?
ಚದರ.
ಚದರ. ಹಿಂಗ ಮೂರಕ್ಷರ ಪದಗಳು ಮಾಡ್ಬೇಕು. ಮಾಡ್ತೀರಿ ಈಗ ಮತ್ತ?
ಮೂರು.
ಚಲೋ ಅನ್ಸ್.
ಮ ಯ ಮ ಯಮ ಬನ ಬ ಬರ.
ಹಾ, ಯಮ್ಮ. ಹಾ, ಬ. ಇನ್ನೊಂದ್ಸಲ.